ಏನ್ ವಿಶೇಷ? ಅಲ್ಲ ಪಾರು, ಮುಂದಿನ ಮನಿ ಪವಿತ್ರಕ್ಕ ಏನೇನೋ ಇಂಗ್ಲಿಷ್ ಒಳಗ್ ಮಾತಾಡ್ತಿರ್ತಾಳ. ಗುಸು ಗುಸು ಪಿಚಿ ಪಿಚಿ ಅಂತ ಏನಂತಾಳೋ ನನಗಂತೂ ಒಂದು ತಿಳಿವಾತ್ ನೋಡ್ವಾ. ಸಾಕಾಗಿ ಹೋಗೈತ್ ನೋಡ್ವಾ ನನಗಂತೂ. ನನಗ ಬೈತಾಳೋ ಏನ್ ಬ್ಯಾರೆದವ್ರಿಗೆ ಬೈತಾಳೋ ಒಂದು ತಿಳಿವಾತ್ ನೋಡ್ವಾ. ಹಂಗ್ಯಾಕಂತಿ ಬಿಡ್ವಾ. ಅಂದಂಗ ನಿನ್ನೆ ನಮ್ಮ ಮನಿ ಕಡೆ ಸರ್ ಬಂದಿದ್ರ, ಅದೇನೋ ರಾತ್ರಿ ಸಾಲಿ ಕಲಿಸ್ತಾರಂತ, ಬರ್ ನೋಡಂದ ಹೆಸರು ಬರ್ಕೊಂಡ್ ಹೋಗ್ಯಾರ. ಅದಕ್ ನಾವ್ ದಿನಾ ರಾತ್ರಿ ಶಾಲಿಗ್ ಹೋಗುನಲ್ಲ, ಇಂಗ್ಲಿಷ್ ಕಲಿಯೋನು, ಅಲ್ಲಿ ಇಂಗ್ಲಿಷ್ ಹೇಳ್ಕೊಡ್ತಾರಂತ. ಹಂಗೇನಂಗಾರ ಬಾಳ್ ಚಲೋ ಆತ್ ನೋಡ್ವಾ. ನನಗೂ ಇಂಗ್ಲಿಷ್ ನಾ ಬೈಬೇಕಂತ ಬಾಳ್ ಆಸೆ ಇತ್ತು. ನಾನು ಇಂಗ್ಲಿಷ್ ಕಲತ ಅಕ್ಕಿಗಿಂತ ಚಂದ ಇಂಗ್ಲಿಷ್ ನಾ ಬೈತೇನೆ, ಆಕಿನ್ ಸೊಕ್ಕ ಮುರಿತೆ ನೋಡು. ಅಂದಂಗ ಬಾಜು ಮನಿ ಫಾತಿಮಾ ಕರ್ಕೊಂಡ್ ಬರ್ಲೇನ? ಹ್ಞೂ, ಕರ್ಕೊಂಡ್ ಬಾ. ನಿಮ್ ಮನಿ ಬಾಜುಕ್ ಯಾರ್ಯಾರ ಅದಾರ ಎಲ್ಲಾರ್ನು ಕರ್ಕೊಂಡ್ ಬಾ. ಆಯ್ತಾಯ್ತ, ನಾಳೆ ಲಘುನೆ ಬರ್ರಿ ಮತ್ತ. ಪಾರು, ಏ ಪಾರು, ಕೆಲ್ಸ ಮುಗೀತೇನ್ವಾ? ಮುಗೀತ್ ಬಾರ್ವಾ. ಬರ್ರವ್ವ, ಸಾಲಿಗ್ ಹೋಗುನು ಬರ್ರಿ, ಟೈಮ್ ಆತ. ತಡಿಯವ್ವ, ಬಾಜು ಮನಿ ವೀಣಾನು ಬರ್ತಾನಂದಾಳು. ವೀಣಾ, ಏ ವೀಣಾ, ಕೆಲ್ಸ ಮುಗೀತೇನ್ವಾ? ಆತ್ವಾ, ನಡಿ ನಡೀರಿ ಹೋಗೋಣ. ಬರ್ರಪ್ಪ ಬರ್ರಿ, ಶಾಲಿಗ್ ಹೋಗೋಣ ಬರ್ರಿ.
Halli Mestr, Halli Mestr, ಪಾಠ ಮಾಡಿ ಬನ್ನಿ. Halli Mestr, Halli Mestr, ಪಾಠ ಮಾಡಿ ಬನ್ನಿ. ಅವಾಜ್ ಮಾಡ್ಬೇಡ್ರಿ, ಎಲ್ಲಾರು ಬಂದಿರಿ? ಕೂಡ್ರಿ ಕೂಡ್ರಿ ಎಲ್ಲಾರು ಕೆಳಗ. ಹಾ, ಹಾಜರಿ ಹಾಕೇನೆ. ಪಾರು
ಬಂದೇನ್ರಿ ಸರ್.
ಶಾಂತ,
ಬಂದೇನ್ರಿ ಸರ್.
ಫಾತಿಮಾ, ಅಸ್ಸಲಾಮು ಅಲೈಕುಂ. ಗುಡ್ಡೆ ಸಾಬ್, ಅಸ್ಸಲಾಮು ಅಲೈಕುಂ. ಪಾಂಡು ಬಂದನ್ ಮಾಸ್ತರ. ವೀಣಾ
ಬಂದೇನ್ರಿ ಸರ್.
ಗುಂಡು
ಬಂದೇನ್ರಿ ಸರ್.
ಗುಂಡು, ಎಲ್ಲಾರು ಎದ್ ನಿಂತ ಹೇಳ್ಯಾರಪ್ಪ, ನೀ ಎದಕ್ಕೆ ಎದ್ ನಿಂತ ಹೇಳಿಲ್ಲ?
ಬಂದೇನ್ರಿ ಸರ್.
ಪಾಟಿ ತಂದಿರಿ ಎಲ್ಲಾರು? ಹಾ, ಈಗ ನಿಮಗೆ ಶಬ್ದ ಇಂಗ್ಲಿಷ್ ವರ್ಣಮಾಲೆಗಳ ಬಗ್ಗೆ ಪರಿಚಯ ಮಾಡಿಕೊಡ್ತನ, ಅದನ್ನ ಓದೋ ರೀತಿನೂ ಹೇಳ್ಕೊಡ್ತನ. ಇಲ್ಲಿ ನೋಡ್ರಿ, ಇದು ಎ, ಇದು ಎ ಎ ಎ.
ಅದೇನ್ರಿ ಸರ್, ಎ ಎ ಅನ್ನತ್ತಿರಲ್ಲ? ನನ್ ಗಂಡನು ಸಹಿತ ನೀವು ಎ ಅಂತ ಹೇಳಿ ಕರೆಯೋದಿಲ್ಲ, ನೀವ್ಯಾಕೆ ಕರೆಯಕತ್ತೀರಿ?
ಇದು ನಿಮಗರ ಚಂದ ಕಾಣಿಸ್ತೈತೇನ?
ಹಂಗಲ್ವಾ ಪಾರು, ಎ ಅಂದ್ರ ಇಂಗ್ಲಿಷ್ ವರ್ಣಮಾಲೆ ಒಳಗ ಮೊದಲನೇ ಅಕ್ಷರ ಎ. ಇದು ದೊಡ್ಡ ಎ, ಇದು ದೊಡ್ಡ ಎ, ಇದು ಸಣ್ಣ ಎ, ತಿಳಿತನ್ವಾ?
ಆತಾರಿ ಸರ್.
ಇದು ಬಿ, ಇದು ಬಿ, ಬಿ ಬಿ.
ಅದೇನ್ರಿ ಸರ್, ಬಿಬಿ ಅನ್ನಕತ್ತೀರಲ್ಲ? ನಾನು ನಾ ಹೆಂಡತಿಗೂ ಬಿಬಿ ಅಂತ ಕರೆಯೋದಿಲ್ಲ, ನೀವ್ ಎದಕ್ ಕರೆಯಕತ್ತೀರಿ?
ಹಂಗಲ್ರಿ ಭಯ, ನಾ ಯಾರ ಹಂಗ ಕರ್ಯಾಕ? ಅವ್ರ ನನ್ನ ತಂಗಿ ಇದ್ದಂಗ. ಬಿ ಅಂದ್ರ ಇಂಗ್ಲಿಷ್ ವರ್ಣಮಾಲೆ ಒಳಗ ಎರಡನೇ ಅಕ್ಷರ ಬಿ. ಇದು ದೊಡ್ಡ ಬಿ, ಇದು ಸಣ್ಣ ಬಿ, ತಿಳಿತಾ?
ಓ ಅಚ್ಚಾ ಅಚ್ಚಾ. ಸರ್, ಇದ ದೊಡ್ಡ ಬೀರಿ ಸಣ್ಣ ಬಿಗಿತ ಎಷ್ಟು ವರ್ಷಕ್ಕಿಂತ ದೊಡ್ಡದ್ರಿ?
ಹಂಗಿರಂಗಿಲ್ವಾ ವೀಣಾ, ಎರಡು ಅಷ್ಟ.
ಹ್ಞೂ ರೀ ಸರ್.
ಈ ಹೆಬ್ಬಟ್ ಮಂದಿಗೆ ಹೇಳುವಷ್ಟ ನನ್ನ ತಲೆ ಇಷ್ಟಿದ್ದದ, ಇಷ್ಟ ದೊಡ್ಡದಾತ. ಇದು ಸಿ, ಇದು ಸಿ, ಸಿ ಸಿ.
ಅದೇನ್ರಿ ಮಾಸ್ತರ, ಸಿಸಿ ಅನ್ನಕತ್ತೀರಲ್ಲ? 8 ದಿನ ಜಳಕನ ಮಾಡ್ಕಿಲ್, ಇವತ್ತ ಹಣ್ಣೆ ನೀರ್ ಕಾಸಿ, ವೀಲ್ ಸೋಪ್ ಹಚ್ಚಿ, ತೆಂಗಿನ ಕಸ್ಬರ್ಗಿಲ್ಲ ಮೈ ಎಲ್ಲ ತಿಕ್ಕಿ ತಿಕ್ಕಿ ಜಳಕ ಮಾಡ್ಕೊಂಡ್ ಬಂದಿ. ನಿಮಗೆಲ್ಲಿದ್ ವಾಸನೆ ಬರಾಕತ್ತೈತ್ರಿ? ಆಗ್ಲೇ ಸಿಸಿ ಅನ್ನಕತ್ತೀರಲ್ಲ.
ಹಂಗಲ್ವಾ, ಸಿ ಅಂದ್ರ ಇಂಗ್ಲಿಷ್ ವರ್ಣಮಾಲೆ ಒಳಗ ಮೂರನೇ ಅಕ್ಷರ ಎ, ಇದು ಮೂರನೇ ಅಕ್ಷರ ಸಿ, ಇದು ದೊಡ್ಡ ಸಿ, ಇದು ಸಣ್ಣ ಇ, ಸಿ, ತಿಳಿತಲ್ವಾ?
ಹ್ಞೂ ರೀ ಸರ್.
ಹಾ, ಈಗ ನಿಮಗೆ ಸಿಂಗ್ಯುಲರ್ ಪ್ಲೂರಲ್ ಹೇಳ್ಕೊಡ್ತೀನ. ABCD 20 ಒಟ್ಟ ಇಂಗ್ಲಿಷ್ ವರ್ಣಮಾಲೆ ಒಳಗ ABCD ಒಟ್ಟ 26 ಅಕ್ಷರ ಅದಾವ.
ಸರ್, ABCD ಅಂದ್ರೆ ನಾಲ್ಕು ಅಕ್ಷರ ಅದಾವ್ರಿ, 26 ಹೆಂಗ್ ಆತಾರಿ ನಮಗ್ರಿ?
ಹಂಗಲ್ವಾ, ABCD ಅಷ್ಟೇ ಅಲ್ಲ, A to Z ಮಟ 26 ಅಕ್ಷರ ಅದಾವ. A to Z ಮಟ 26 ಅಕ್ಷರ ಅದಾವ, ತಿಳಿತೇನ್ವಾ?
ಆತಲ್ರಿ ಸರ್.
ಹಾ, ಈಗ ನಿಮಗೆ ಸಿಂಗ್ಯುಲರ್ ಪ್ಲೂರಲ್ ಹೇಳ್ಕೊಡ್ತೀನ. ಸಿಂಗ್ಯುಲರ್ ಅಂದ್ರ ಏಕವಚನ, ಅದ ಒಂದೇ ಇರ್ತೈತೆ. ಪ್ಲೂರಲ್ ಅಂದ್ರ ಬಹುವಚನ, ಅವು ಬಹಳಷ್ಟು ಇರ್ತಾವ. ಉದಾಹರಣೆದಾಗಿ ಆಪಲ್, ಅದ ಬಹುವಚನ ಒಳಗ ಆಪಲ್ಸ್ ಆಕತಿ. ಈಗ ಬನಾನ ಏನಾಕತಿ ಬಹುವಚನ ಒಳಗ? ಯಾರು ಹೇಳ್ತೀರಿ?
ನಾ ಹೇಳ್ತೇನ್ರಿ ಸರ್.
ಹಾ, ಹೇಳಪ್ಪ ಪಾಂಡು.
ಯಾಕೋ ತಿಳಿವಾತಾಗತ್ರಿ, ಏನೋ ಕೇಳ್ರಿ.
ಏಕವಚನ ಒಳಗ ಬನಾನ ಒಂದ ಆಕತಿ, ಬಹುವಚನ ಒಳಗ ಏನಾಕತಿ?
ಬನಾನ.
ಹಾ, ಸಾಕ್ ಬಿಡಪ್ಪ, ಬಾಳ ಶಾಣೆ ಅದಿ, ಕುಂಡ್ರೋಗ. ಈಗ ನಿಮಗೆ ಶಬ್ದಗಳ ಪರಿಚಯ ಮಾಡಿಕೊಡ್ತೀನಿ. ಅದನ್ನು ಓದು ಬೋರ್ಡ್ ಕಡೆ ನೋಡ್ರಿ.
ಇದು PUT ಪುಟ್. ಇದು CUT cut.
ಅದಂಗ್ರಿ ಸರ್, ಬ್ಯೂಟಿ ಪುಟ್ ಅದ ಸಿಯುಟಿ ಕಟ್ ಹಾಕತ್ರಿ, ಅದು ಪುಟ್ ಆಕತ್ರಿ. ನೀವ್ ಎಂತ ಮಾಸ್ತರ್, ನೀವ ಎಂತ ಶಾಲೆ ಐತಿ ನಿಮ್ದ.
ಹೌದಾ, ನಡಿ ನಡಿ. ನಾವ ಇಂಗ್ಲಿಷ್ ಇಂಗ್ಲಿಷ್ ಅಂತ ಬಡ್ಕೊಂಡ್ರ ಮುಂದೆ ನಮ್ ಗಂಡುಗಳ ಕೈಯಾಗ ಪಡ್ಸ್ಕೊಳ್ಳೋದಂತೂ ಗ್ಯಾರಂಟಿ. ನಮಗ ಇಂಗ್ಲಿಷನು ಬೇಡ, ಕಂಗ್ಲೀಷನು ಬೇಡ.
ತಡೀರ್ವಾ ತಂಗ್ಯಾರ, ಹಂಗೂ ಆದ್ರ ಇಂಗ್ಲೀಷ್ ಇಂಗ್ಲೀಷ್ ಅಂತ ಬಡ್ಕೋತಿದಿ ನೋಡಿ. ಕನ್ನಡನ ಕಲಿತವ್ರು ಇಂಗ್ಲೀಷ್ ಬರ್ತೈತಿ. ಎಂತ ಚಲೋ ಕನ್ನಡ ಶಾಲೆದವ್ರು. ನಾವು ಕರ್ನಾಟಕದವರು, ಕನ್ನಡ ತಾಯಿ ಮಕ್ಕಳು ಅಂದ ಮೇಲೆ ಕನ್ನಡವನ್ನೇ ಕಲಿಯಬೇಕು. ಕನ್ನಡ ಎಷ್ಟು ಸುಲಭದ, ಚಂದದ, ಕಲಿತ್ ನೋಡಿ ಒಂದ್ಸಲ. ಹೆಮ್ಮೆಯಿಂದ ಹೇಳಿ, ಕನ್ನಡಕ್ಕೆ, ಕನ್ನಡಕ್ಕೆ ಜೈವಾಗಲಿ, ಕರ್ನಾಟಕಕ್ಕೆ, ಕರ್ನಾಟಕಕ್ಕೆ.